ರಾಜ್ಯದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಉಂಟಾಗಿದ್ದು ಜನರು ಪರದಾಡುವಂತಾಗಿದೆ. ಜನರ ಸಮಸ್ಯೆ ಅರಿತ ಟಿವಿ ನೈನ್ ಕಣ್ಣು ಬಿಡು ಸರ್ಕಾರ ಅನ್ನೋ ಅಭಿಯಾನ ಆರಂಭಿಸಿದ್ದು ಜನರ ಸಮಸ್ಯೆ ಬಗ್ಗೆ ವಿಸ್ತೃತವಾಗಿ ಬಿಚ್ಚಿಡ್ತಾ ಇದೆ. ಹಾಗೆ ಬಿಸಿಲನಾಡು ಅಂತಾನೆ ಕರೆಸಿಕೊಳ್ಳೋ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಗೋನವಾರ ಗ್ರಾಮದಲ್ಲಿರುವ ನೀರಿನ ಸಮಸ್ಯೆ ಬಗ್ಗೆ ಟಿವಿ ನೈನ್ ವಿಸ್ತೃತ ವರದಿ ಪ್ರಸಾರ ಮಾಡಿತ್ತು.
ಏ ಇಲ್ಲ, ಅದು ಬೋರ್ ತರ್ತಾರಂತೆ, ಆಗ ವಿಡಿಯೋ ತಕೊಂಬಂತೀನಿ ನಮ್ಮ ಮುದ್ಕನ್ ಮಗ.
ಇದರಿಂದ ಎಚ್ಚೆತ್ತಿರುವ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಇದೀಗ ಗ್ರಾಮಸ್ಥರಿಗೆ ಕುಡಿಯೋ ನೀರಿನ ಸೌಲಭ್ಯ ಒದಗಿಸೋಕೆ ಮುಂದಾಗಿದ್ದಾರೆ. ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಮೂರು ಕೊಳವೆ ಬಾವಿಗಳನ್ನು ಕೊರೆಸಿದ್ದಾರೆ.
ಆ
ಇನ್ನು ಮೂರು ಬೋರ್ವೆಲ್ಗಳಲ್ಲೂ ಸಹ ನೀರು ಸಿಕ್ಕಿದೆ. ಗ್ರಾಮದ ಆರೋಪ್ಲಾಂಟ್ ಬಳಿ ಕೊರೆಸಿರುವಂತಹ ಬೋರ್ವೆಲ್ನಲ್ಲಿ ಎರಡೂವರೆ ಇಂಚು ನೀರು, ಬಸ್ ಸ್ಟ್ಯಾಂಡ್ ಬಳಿ ಮೂರು ಇಂಚು, ಹಾಗೆ ಗೋದಾಮಿನ ಹತ್ರ ಕೊರೆಸಿರುವ ಬೋರ್ವೆಲ್ನಲ್ಲಿ ಎರಡು ಪಾಯಿಂಟ್ ಆರು ಇಂಚು ನೀರು ಸಿಕ್ಕಿದೆ. ಇದಕ್ಕೂ ಮೊದಲು ಗ್ರಾಮಸ್ಥರು ಗ್ರಾಮದ ಹೊರವಲಯದಲ್ಲಿ ಐದರಿಂದ ಆರು ಅಡಿ ಮರಳನ್ನಾಗಿದ್ದು ನೀರು ತರ್ತಾ ಇದ್ರು. ಈ ಬಗ್ಗೆ ಟಿವಿ ನೈನ್ ಎಳೆ ಎಳೆಯಾಗಿ ಬಿಚ್ಚಿಟ್ಟಿತ್ತು. ಕೊನೆಗೂ ಅಧಿಕಾರಿಗಳು ಗ್ರಾಮದ ಜನರಿಗೆ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡಿದ್ದಾರೆ. ಇದು ಟಿವಿ ನೈನ್ ಇಂಪ್ಯಾಕ್ಟ್. ರಾಜ್ಯದಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಉಂಟಾಗಿದ್ದು ಜನರು ಪರದಾಡ್ತಾ ಇರುವಂತಹ ವಿಚಾರ, ಜನರ ಸಮಸ್ಯೆಗೆ ಸಂಬಂಧಪಟ್ಟಂತೆ ಟಿವಿ ನೈನ್ ಕಣ್ಣು ಬಿಡು ಸರ್ಕಾರ ಅನ್ನುವಂತಹ ಅಭಿಯಾನ ಆರಂಭಿಸಿದ್ದು ಜನರ ಸಮಸ್ಯೆ ಬಗ್ಗೆ ವಿಸ್ತೃತವಾಗಿ ಬಿಚ್ಚಿಡ್ತಾ ಇದೆ.
ಒಂದೂವರೆ. ತೆಗಿಲಮ್ಮ.
ಹಾಗಾಗಿ ಬಿಸಿಲನಾಡು ಅಂತಾನೆ ಕರೆಸಿಕೊಳ್ಳುವಂತಹ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಗೋನವಾರ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಬಗ್ಗೆ ಟಿವಿ ನೈನ್ ವಿಸ್ತೃತ ವರದಿ ಪ್ರಸಾರ ಮಾಡಿತ್ತು. ಹೀಗಾಗಿ ಎಚ್ಚೆತ್ತುಕೊಂಡಿರುವಂತಹ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಇದೀಗ ಗ್ರಾಮಸ್ಥರಿಗೆ ಕುಡಿಯೋ ನೀರಿನ ಸೌಲಭ್ಯ ಒದಗಿಸೋದಕ್ಕೆ ಮುಂದಾಗಿದ್ದು ಮೂರು ಕೊಳವೆ ಬಾವಿಗಳನ್ನ ಕೊರೆಸಿದ್ದಾರೆ. ಮೂರಲ್ಲೂ ಕೂಡ ಈಗ ನೀರು ಸಿಕ್ಕಿದೆ. ಹೀಗಾಗಿ ಗ್ರಾಮಸ್ಥರ ಕುಡಿಯುವ ನೀರಿನ ಬವಣೆ ಈಗ ಮುಗ್ದಿದೆ.